ಆಗಿರುವ ಪದಾರ್ಥಗಳು ಈ ಥರ ಪಾಕೆಟ್ ಎರಡು ಪಾಕೆಟ್ ಹಾಕ್ತಿದ್ದೀನಿ. ಸ್ಟವ್ ಆನ್ ಮಾಡಿ ಕಡಾಯಿ ಇಟ್ಕೊಂಡಿದ್ದೀನಿ. ಎಣ್ಣೆ ಬಿಸಿ ಆಗೋ ಒಂದು ನಾಲ್ಕು ಸ್ಪೂನ್ ಆಯಿಲ್ ಹಾಕ್ಕೊಂಡಿದ್ದೀನಿ. ಈಗ ಎಣ್ಣೆ ಬಿಸಿಯಾಗಿದೆ. ಈಗ ಆನಿಯನ್ ಹಾಕ್ಬಿಡೋಣ. ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ ಆನಿಯನ್ನು. ಈಗ ಉಳ್ಳಾಗಡ್ಡಿ ಸ್ವಲ್ಪ ಮೆತ್ತಗಾಗಿದ್ದಾವೆ. ಈಗ ಹಸಿಮೆಣಸಿನ್ಕಾಯಿ ಹಾಕೋಣ. ಒಂದೆರಡು ಹಸಿಮೆಣಸಿನ್ಕಾಯಿ ಹೆಚ್ಚಿಟ್ಕೊಂಡಿದ್ದೀನಿ. ಈಗ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋ ಕ್ಯಾರೆಟನ್ನು ಹಾಕ್ತಿದ್ದೀನಿ. ಈಗ ಒಂದು ಟೊಮೊಟೊ ಹೆಚ್ಚಿಟ್ಕೊಂಡಿದ್ದೀನಿ ಸಣ್ಣದಾಗಿ, ಅದನ್ನು ಹಾಕೋಣ. ಎರಡು ಸ್ಪೂನು ರೆಡ್ ಚಿಲ್ಲಿ ಸಾಸ್ ಹಾಕೋಣ. ಈಗ ಗ್ರೀನ್ ಚಿಲ್ಲಿ ಸಾಸ್ ಹಾಕೋಣ, ಒಂದು ಎರಡು ಸ್ಪೂನು. ಒಂದು ಸ್ಪೂನು ಟೊಮೊಟೊ ಸಾಸ್ ಹಾಕ್ತಿದ್ದೀನಿ. ಈಗ ಕಲಿಸ್ಬಿಡೋಣ. ಒಂದು ಸ್ಪೂನು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ತಿದ್ದೀನಿ. ಬಿಡೋಣ ಈ ಥರ. ಒಂದು ಸ್ಪೂನು ಧನಿಯಾ ಪೌಡ್ರು, ಅರ್ಧ ಸ್ಪೂನು ಜೀರಾ ಪೌಡ್ರು, ಒಂದು ಸ್ವಲ್ಪ ಅರಿಶಿನ ಪುಡಿ, ಒಂದು ಸ್ಪೂನು ಖಾರ ಪುಡಿ. ಜಾಸ್ತಿ ಬೇಕನ್ನೋರು ಜಾಸ್ತಿ ಹಾಕ್ಕೋಬೋದು, ಕಡಿಮೆ ಬೇಕನ್ನೋರು ಕಡಿಮೆ ಹಾಕ್ಕೋಬೋದು. ಒಂದು ಸ್ಪೂನು ಗರಂ ಮಸಾಲ ಪೌಡ್ರು, ರುಚಿಗೆ ಬೇಕಾದಷ್ಟು ಉಪ್ಪು ಹಾಕೋಣ. ಈಗ ಕಲಿಸ್ಬಿಡೋಣ. ನಾನು ಎರಡು ಪಾಕೆಟ್ ಮ್ಯಾಗಿ ಹಾಕ್ತಿದ್ದೀನಿ. ಅದಕ್ಕೆ ಸಣ್ಣ ಸ್ಪೂನಿಂದ ಎರಡು ಸ್ಪೂನು ಉಪ್ಪು ಹಾಕಿದ್ದೀನಿ. ಈ ಥರ ದೊಡ್ಡ ಗ್ಲಾಸಿಂದ ಎರಡು ಗ್ಲಾಸ್ ನೀರು ಹಾಕ್ತಿದ್ದೀನಿ. ಎರಡು ಪಾಕೆಟಿಗೆ ಎರಡು ಗ್ಲಾಸ್ ನೀರು ಹಾಕ್ತಿದ್ದೀನಿ. ಇನ್ನು ಗ್ರೇವಿ ಥರ ಬೇಕು ಅನ್ನೋರು ಇನ್ನು ಇನ್ನೂ ಸ್ವಲ್ಪ ಜಾಸ್ತಿ ನೀರು ಹಾಕ್ಕೋಬೋದು. ನಾನು ಅಷ್ಟು ಗ್ರೇವಿ ಬೇಡ ಅಂತ ಎರಡೇ ಗ್ಲಾಸ್ ನೀರು ಹಾಕಿದ್ದೀನಿ. ಈಗ ನೀರು ಕುದೀತಿದಾವಲ್ಲ, ಈಗ ಮ್ಯಾಗಿಯಲ್ಲೇ ಬಂದಿರೋ ಮಸಾಲ ಹಾಕ್ತಿದ್ದೀನಿ.
ಇನ್ನೂ ಸ್ವಲ್ಪ ಸ್ಪೈಸಿಯಾಗಿ ಇರ್ಬೇಕಂತ ನಾನು ಮ್ಯಾಜಿಕ್ ಮ್ಯಾಗಿ ಮಸಾಲ ತಂದಿದ್ದೀನಿ, ಅದನ್ನೇ ಮತ್ತೆ ಒಂದು ಪಾಕೆಟ್ ಹಾಕ್ತಿದ್ದೀನಿ. ಇವು ಮಸಾಲೆಗಳೆಲ್ಲ ಹಾಕಿದ್ದೇನಲ್ಲ, ಒಂದು ಎರಡು ನಿಮಿಷ ಕುದಿಸ್ಕೊಂಬಿಡೋಣ. ಈಗ ಎರಡು ನಿಮಿಷ ಆಯ್ತಲ್ಲ, ಕುದ್ಬಿಟ್ಟಿದೆ. ಈಗ ಮ್ಯಾಗಿ ಹಾಕ್ಬಿಡೋಣ. ಕಲಿಸ್ಕೊಂಬಿಡೋಣ ಈ ಥರ. ಮ್ಯಾಗಿಯೇ ಮೆತ್ತಗಾಗೋವರೆಗೂ ಒಂದು ಐದು ನಿಮಿಷ ತಟ್ಟೆ ಮುಚ್ಚಿ ಕುದಿಸ್ಕೊಂಬಿಡೋಣ ಲೋ ಫ್ಲೇಮಲ್ಲಿ. ಈಗ ತಟ್ಟೆ ತೆಗೆದು ಮ್ಯಾಗಿ ರೆಡಿಯಾಗಿದೆ. ಏನು ರೆಡಿಯಾಗಿದೆ ಮ್ಯಾಗಿ. ಜಾಸ್ತಿ ಗ್ರೇವಿನೂ ಇಲ್ಲ, ಇಷ್ಟೇ ಸಾಕಂತ ನಾನು ಎರಡು ಗ್ಲಾಸ್ ನೀರು ಹಾಕಿದ್ದೆ ಅವಾಗ. ಈಗ ರೆಡಿಯಾಗಿದೆ ಅಲ್ಲ, ಈಗ ಸರ್ವ್ ಮಾಡ್ಕೊಳೋಣ. ಮಸಾಲ ಮ್ಯಾಗಿ ರೆಡಿಯಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಬಟನ್ ಪಕ್ಕ ಬೆಲ್ ಬಟನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ. ನಾನು ಯಾವುದೇ ಒಂದು ಹೊಸ ವಿಡಿಯೋ ಮಾಡಿದರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. Thank you for watching.